Hi everyone, welcome to Sharmilaraju vlogs. ಇವತ್ತು ತಿಂಡಿಗೆ ನಾನು ಈರುಳ್ಳಿ ದೋಸೆ ಮತ್ತು ಶೇಂಗಾ ನೀರು ಚಟ್ನಿ ಮಾಡ್ತಾಯಿದ್ದೀನಿ. ಶೇಂಗಾನ ಮೊದಲು ನೀಟಾಗಿ ಹುರ್ಕೊಳ್ತೀನಿ. ಸಿಪ್ಪೆ ಎಲ್ಲ ಬಿಡಿಸ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಸಿಪ್ಪೆ ಬಿಡಿಸ್ಬೇಕು. ಫುಲ್ ಬಿಸಿ ಇದ್ದಂಗೆ ಬಿಡಿಸಿದರೆ ಅದು ಬಿಡೋದಿಲ್ಲ. ಸೊ ಸಿಪ್ಪೆ ಎಲ್ಲ ಬಿಡಿಸ್ತಾ ಇದ್ದೀನಿ. ಬಿಡಿಸಾದ್ಮೇಲೆ ಮರದಲ್ಲೇ ಕೇರ್ತೀನಿ ನಾನು. ಅಂದರೆ ಸಿಂಕಲ್ಲೇ ಕೇರೋದು, ಕೆಳಗಡೆ ಎಲ್ಲ ಕುತ್ಕೊಂಡು ಮತ್ತು ಒಂದು ಕಡೆ ಕೇರೋದು ಮತ್ತು ಅದನ್ನೆಲ್ಲ ಗುಡಿಸೋದು ಆಗುತ್ತೆ ಅಂತ ಹೇಳ್ಬಿಟ್ಟು ಸಿಂಕಲ್ಲೇ ಕೇರ್ತೀನಿ ನಾನು ಮೊದಲಿಂದನೂ ಹಾಗೆ. ಕೇರ್ಬಿಟ್ಟು ಆಮೇಲೆಲ್ಲ ತೆಗಿತೀನಿ ಅದನ್ನು, ಅಲ್ಲಿ ಬಿದ್ದಿರೋದೆಲ್ಲ ಎಲ್ಲ ಸಿಪ್ಪೆ ಎಲ್ಲ ಹೋಗೋ ಥರ ಕೇರ್ಕೊಂಬಿಟ್ಟು ಈಗ ಇದಕ್ಕೆ ಏನೇನು ಬೇಕು ಅದೆಲ್ಲ ಮಾಡ್ಕೊಳ್ತಾ ಇದ್ದೀನಿ. ಒಂದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ಸುಟ್ಕೊಳ್ತಾ ಇದ್ದೀನಿ. ಇದು ಎಣ್ಣೆಲಾದರೂ ಹುರಿಬೋದು ಅಥವಾ ಈ ಥರ ಗ್ಯಾಸಿಗೆ ಸುಡ್ಬೋದು ಡೈರೆಕ್ಟಾಗಿ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದು ತಟ್ಟೆಯಲ್ಲಿ ನಾನು ಶೇಂಗಾ ಎಲ್ಲ ಹಾಕ್ಕೊಂಡಿದ್ದೀನಿ, ಹುರಿದಿರೋದು ನೀಟ್ ಮಾಡಿರೋದು, ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ, ಇನ್ನೊಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಉಪ್ಪು ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು ಆಮೇಲೆ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದು ತೊಳೆದು ಒಣಗಿಸಿರೋ ಕರ್ಬೇವಿನ ಸೊಪ್ಪು, ಒಂದು ಹಸಿಮೆಣ್ಸಿನ್ಕಾಯಿ ಸುಟ್ಟಿರೋದು, ಒಂದು ಸ್ವಲ್ಪ ಒಣ ಕೊಬ್ಬರಿ, ನಮ್ಮ ನಮ್ಮ ಟೇಸ್ಟಿಗೆ ಅನುಕೂಲವಾಗಿ ಹಾಕ್ಕೊಳ್ಳೋದು. ಇದು ನಾಲ್ಕು ಜನ ಆರಾಮಾಗೆ ಚಟ್ನಿ ತಿಂದ್ಬಿಟ್ಟು ಇನ್ನೂ ಸ್ವಲ್ಪ ಉಳಿಯುತ್ತೆ, ಅಷ್ಟು ಚಟ್ನಿ ಆಗುತ್ತೆ ಇಷ್ಟು ಮಾಡಿದರೆ. ನೀಟಾಗೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡುವಾಗ ಸ್ವಲ್ಪ ನೀರು ಹಾಕಿ ಹಾಕಿ ಮಾಡೋದ್ರಿಂದ ನೀರು ಚಟ್ನಿ ಹೇಳ್ತೀವಿ, ಶೇಂಗಾ ನೀರು ಚಟ್ನಿ. ಇದನ್ನು ಪುಡಿನೂ ಮಾಡ್ಕೊಳ್ತೀವಿ. ಪುಡಿ ಮಾಡುವಾಗ ನಾವು ಹಸಿಮೆಣ್ಸಿನ್ಕಾಯಿ ಬದಲು ಒಣ ಖಾರ ಹಾಕಿಬಿಟ್ಟು ಡ್ರೈಯಾಗೆ ರುಬ್ಬೋದು, ಅಂದರೆ ಗ್ರೈ ಗ್ರೈಂಡ್ ಮಾಡ್ಕೊಳ್ಳೋದು. ಇದಕ್ಕೆ ನೀರು ಹಾಕೋದ್ರಿಂದ ಹಸಿಮೆಣ್ಸಿನ್ಕಾಯಿ ಅಥವಾ ಒಣ ಪುಡಿ ಯಾವುದಾದ್ರೂ ಹಾಕ್ಬೋದು, ಒಣ ಖಾರನೂ ಹಾಕ್ಬೋದು. ನಾನು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ. ಈ ಥರ ರುಬ್ಬಿದ್ದೀನಿ ಸಣ್ಣಕ್ಕೆ. ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋದು. ಇದು ಎರಡು ದಿನ ಇರುತ್ತೆ ಫ್ರಿಜ್ಜಲ್ಲಿ, ಕೆಡೋದಿಲ್ಲ ಇದು. ಒಣ ಕೊಬ್ಬರಿ ಹಾಕಿರ್ತೀವಿ, ಹಸಿ ಕೊಬ್ಬರಿ ಚಟ್ನಿ ಆದರೆ ಇರಲ್ಲ, ಇದು ಒಣ ಕೊಬ್ಬರಿ ಚಟ್ನಿ ಅಲ್ವಾ, ಒಣ ಕೊಬ್ಬರಿ ಶೇಂಗಾ ಚಟ್ನಿ ಆಗಿರೋದ್ರಿಂದ ಎರಡು ದಿನ ಆರಾಮಾಗಿರುತ್ತೆ ಫ್ರಿಜ್ಜಲ್ಲಿ, ಏನು ಸ್ವಲ್ಪನೂ ಕೆಡಲ್ಲ. ಈ ಥರ ನೀ ಕಟ್ಕೊಂಡಿರುತ್ತಲ್ಲ ಇದೆಲ್ಲ ತೆಗಿತೀನಿ ನಾನು, ಇದರಲ್ಲೇ ಕೇರೋದು. ಕೇರಾದ್ಮೇಲೆ ಎಲ್ಲ ನೀರು ಬಿಟ್ಟು ನೀಟಾಗೆ ತೆಗಿತೀನಿ. ಅಂದರೆ ಕೆಳಗಡೆ ಕುತ್ಕೊಂಡು ಕೇರಿದರೆ ಫುಲ್ಲು ಧೂಳಾಗುತ್ತೆ ಕೋಣೆ ಎಲ್ಲ ಅಂತೇಳ್ಬಿಟ್ಟು ಸಿಂಕಲ್ಲೇ ನಾನು ಮೊದಲಿಂದನೂ ಕೇರೋದು. ಕೇರ್ಬಿಟ್ಟು ಈ ಥರ ನೀರು ಬಿಟ್ಟು ತೆಗಿತೀನಿ. ಅಂದರೆ ಅಲ್ಲಿ ನೀರು ಇದರಲ್ಲೂ ಹೋಗೋಕ್ಕೆ ಬಿಡೋದಿಲ್ಲ, ಎಲ್ಲ ಜಾಲರ ಇರುತ್ತಲ್ಲ, ಜಾಲರದಲ್ಲೆಲ್ಲ ಸಿಕ್ಕಾಕೊಳ್ಳುತ್ತೆ.
ಇದೇನಪ್ಪ ಇವರು ಸಿಂಕಲ್ಲೇ ಕೇರ್ ಬಿಟ್ಟಿದ್ದಾರೆ, ಎಲ್ಲ ಕಟ್ಕೊಳ್ಳಲ್ವಾ ಅಂದ್ಕೋಬೇಡಿ. ಅಲ್ಲಿ ಜಾಲರ ಇರುತ್ತಲ್ಲ, ಜಾಲರದಲ್ಲೆಲ್ಲ ಸಿಕ್ಕಾಕೊಂಡಿರುತ್ತೆ, ಕೋಣೆ ಎಲ್ಲ ಗಲೀಜಾಗಲ್ಲ ಅಂತ ನಾನು ಸಿಂಕಲ್ಲೇ ಮಾಡ್ಕೊಳ್ತೀನಿ. ದೋಸೆ ಹಿಟ್ಟು ಇದು ನಿನ್ನೆ ದಿನ ಮಾಡಿದ್ದು ದೋಸೆ, ಸ್ವಲ್ಪ ಹಿಟ್ಟು ಉಳಿದಿತ್ತು. ಪ್ಲೇನ್ ದೋಸೆ ಮಾಡಿದ್ದೆ ನಿನ್ನೆ. ಇವತ್ತು ಸ್ವಲ್ಪ ಈರುಳ್ಳಿ ಹಾಕಿ, ಸಬ್ಬಸಿಗೆ ಸೊಪ್ಪು ಹಾಕಿ, ಹಸಿಮೆಣ್ಸಿನ್ಕಾಯಿನ ಚಿಕ್ಕದಾಗಿ ಹೆಚ್ಚಿ ಹಾಕಿ ದೋಸೆ ಒಯ್ತಾ ಇದ್ದೀನಿ. ಸ್ವಲ್ಪ ಹಂಚು ಕಾದ ಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಬಟ್ಟೆಲಿ ಒರೆಸಿ ದೋಸೆ ಹಾಕೋದ್ರಿಂದ ದೋಸೆ ಚೆನ್ನಾಗೆ ಸ್ಪ್ರೆಡ್ ಆಗುತ್ತೆ. ತುಂಬ ಕಾದಿರೋ ಹಂಚಿಗೆ ದೋಸೆ ಹಾಕಿದರೆ ಸ್ಪ್ರೆಡ್ ಆಗಲ್ಲ ನೀಟಾಗಿ. ಈ ಥರ ಹಂಚಿಗೆ ಕಾಯಿಸಿ ಸ್ವಲ್ಪ ನೀರು ಹಾಕಿ ತಣ್ಣಗೆ ಮಾಡಿ ಮತ್ತೆ ಹಾಕಿದರೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ, ಚೆನ್ನಾಗೂ ಬೇಯುತ್ತೆ. ಎಣ್ಣೆ ಬೇಕೇ ಬೇಕು, ಎಣ್ಣೆ ಇಲ್ದಂಗೆ ಡ್ರೈ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಈಗ ತಿರುವಾಕಿದ್ದೀನಿ. ಎರಡು ಕಡೆ ಈರುಳ್ಳಿ ದೋಸೆ ಅಂದರೆ ಎರಡು ಕಡೆಯೂ ಬೇಯಿಸಬೇಕು. ಈ ಶೇಂಗಾ ಚಟ್ನಿ ತುಂಬ ರುಚಿಯಾಗಿರುತ್ತೆ, ಒಂಥರ ಪಡ್ಡು ಚಟ್ನಿ ತಿಂದಂಗಾಗುತ್ತೆ. ಈರುಳ್ಳಿ ಸಬ್ಬಸಿಗೆ ಸೊಪ್ಪು ನಾನು ದೋಸೆಗೆ ಹಾಕಿರೋದ್ರಿಂದ ಪಡ್ಡಿಗೆ ಅಂದರೆ ತುಂಬ ಎಣ್ಣೆ ತೊಗೊಳುತ್ತೆ ಅಂತ ದೋಸೆ ಹಾಕಿದ್ದೀನಿ. ಎಲ್ಲ ಪಡ್ಡಿಗೆ ಹಾಕೋ ಐಟಮ್ನೇ ಹಾಕಿಬಿಟ್ಟು ದೋಸೆ ಹಾಕಿದ್ದೀನಿ. ಬೆಣ್ಣೆ ಇದ್ದರೆ ಬೆಣ್ಣೆ ಹಾಕ್ಬೋದು, ತುಪ್ಪ ಇದ್ದರೆ ತುಪ್ಪ ದೋಸೆ ಮೇಲೆ ಹಾಕಿ ಕೊಟ್ಟರೆ ತುಂಬ ರುಚಿಯಾಗಿರುತ್ತೆ. Thank you all, thank you for watching.